ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ಲಾಸ್ಟ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಜಿಮೇಲ್ ಹೇಗೆ ಓಪನ್ ಮಾಡೋದು ಅಂತ. ಈಗ ಫರ್ದರು ನಮ್ಮ ಗೂಗಲ್ ಫಾರಮ್ನ ಯಾವ ರೀತಿ ಫಿಲಪ್ ಮಾಡೋದು ಅಂತ ಅದನ್ನು ನೋಡೋಣ. ಸೊ ಫಸ್ಟು ನೀವು ಏನು ಇಮೇಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅದಕ್ಕೆ ಫಸ್ಟು ಲಾಗಿನ್ ಆಗಬೇಕು. ಸೊ ಲಾಗಿನ್ ಆಗಬೇಕು ಅಂತಂದರೆ ಒನ್ಸ್ ಅಗೇನ್ ಗೂಗಲ್ಗಾದ್ರು ಹೋಗಿ ಅಥವಾ ಕ್ರೋಮ್ಗಾದರೂ ಹೋಗಿ. ಸದ್ಯಕ್ಕೆ ನಾನು ಕ್ರೋಮ್ಗೆ ಹೋಗ್ತಾ ಇದ್ದೀನಿ. ಸೊ ಕ್ರೋಮ್ಗೆ ಹೋಗಿ ಇಲ್ಲಿ ನೀವು ಜಿಮೇಲ್ ಅಂತ ಟೈಪ್ ಮಾಡಿ, gmail.com ಅಂತ ಟೈಪ್ ಮಾಡಿ. ಸೊ gmail.com ಅಂತ ಓಪನ್ ಮಾಡಿದರೆ then ಆ ವೆಬ್ಸೈಟ್ಗೆ ಬರ್ತೀರಾ ನೀವು. ಅಂದರೆ ನಾವೇನು ಜಿಮೇಲ್ ಕ್ರಿಯೇಟ್ ಮಾಡಿದ್ವಿ ಅಲ್ಲಿಗೆ. ನಾನು ಲಾಗೌಟ್ ಆಗ್ದಲೇ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಡೈರೆಕ್ಟಾಗಿ ಅದು ಓಪನ್ ಆಗಿದೆ. ನೀವು ಕೂಡ ಇದೇ ರೀತಿ ಮಾಡಿ. ಸೊ ಇದು ಮಾಡಾದಮೇಲೆ ಮತ್ತೆ ತಿರ್ಗಾ ವಾಪಸ್ಸು ಇಲ್ಲಿ ಬ್ಯಾಕ್ ಬಟನ್ಗೆ ಬನ್ನಿ. ಕೆಳಗಡೆ, ನಂದರಲ್ಲಿ ಕೆಳಗಡೆ ಇದೆ, ನಿಮ್ಮ ಮೊಬೈಲ್ನಲ್ಲಿ ಬೇರೆ ಥರ ಇರ್ಬೋದು, ಅದನ್ನು ನೀವು ನೋಡ್ಕೊಳ್ಳಿ. Then ಇದಾದಮೇಲೆ ಅಂದರೆ ನೀವೀಗ ಲಾಗಿನ್ ಆಗಿದ್ದೀರಾ ಇಮೇಲ್ನಲ್ಲಿ. ಈಗ ನೀವು ವಾಟ್ಸಾಪಿಗೆ ಬರಬೇಕು. ವಾಟ್ಸಾಪಿಗೆ ಬಂದು ನಿಮಗೆ ಏನು ನಾನು ಲಿಂಕನ್ನು ಕಳಿಸ್ತೀನಿ, ಆ ಲಿಂಕನ್ನು ಓಪನ್ ಮಾಡಬೇಕು. ಈಗ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಅದನ್ನು ಎಂಟ್ರ್ ಮಾಡೋದು ಅಂತ. ಸೊ ಫಸ್ಟ್ ಈಗ ನಾನು ವಾಟ್ಸಾಪ್ಗೆ ಹೋಗ್ತೀನಿ. ಸೊ ಇದರಲ್ಲಿ ಬಂದರೆ ನಾನೀಗ ಸದ್ಯಕ್ಕೆ ಒಂದು ಕಡೆ ಇಟ್ಕೊಂಡಿದ್ದೀನಿ. ಈ ಥರ ನಿಮಗೆ ಇದು ಬರುತ್ತಿದು ಈ google form link. ಇದನ್ನು ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣವೇ ಆ google form open ಆಗುತ್ತೆ. ಒಂದು ಸ್ವಲ್ಪ ಟೈಮ್ ತೊಗೊಳ್ಬೋದು ಆ ಫಾರಮ್ಮು ಓಪನ್ ಆಗೋದಕ್ಕೆ. ಓಕೆ, ಸೊ ಈ ಥರ ಫಾರಮ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕೆಲವು ಇನ್ಫಾರ್ಮೇಷನ್ ನೋಡಿ. ನಾನು ಏನು ಜಿಮೇಲ್ ಓಪನ್ ಮಾಡಿದ್ದೆ ಅದೇ ಇಮೇಲ್ ಐಡಿನಲ್ಲಿ ಇಲ್ಲಿದೆ, ಐಡಿಯಲ್ಲಿ ಕಾಣ್ತಾ ಇದೆ. ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಮಾಡಬೇಡಿ, ಇದನ್ನೇ ಇಟ್ಕೊಳ್ಳಿ. Then ಇಲ್ಲೊಂದು ರೆಡ್ಡಲ್ಲಿ ಲೆಟರ್ಸಲ್ಲಿ ಏನು ಇನ್ಫಾರ್ಮೇಷನ್ ಇದೆ ಸರಿಯಾಗಿ ನೋಡ್ಕೊಳ್ಳಿ. ಸ್ಟಾರ್ ಹಾಕ್ಬಿಟ್ಟು ಇಂಡಿಕೇಟ್ಸ್ ರಿಕ್ವೈರ್ಡ್ ಕ್ವಶನ್ ಅಂದರೆ ಅದಕ್ಕೆ ನೀವು ಆನ್ಸರ್ ಮಾಡಲೇಬೇಕು. ಎಲ್ಲಿ ಸ್ಟಾರ್ ಮಾರ್ಕ್ ಇರುತ್ತೆ ಅದಕ್ಕೆ ಕಂಪಲ್ಸರಿ ಆ್ಯಡ್ ಮಾಡಲೇಬೇಕು. ಸೊ ಮೇಲೆ ಬನ್ನಿ. ಈಗ ಸೇ ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರಿಗೆ ಪಕ್ಕದಲ್ಲಿ ಆ ರೆಡ್ ಸ್ಟಾರ್ ಇದೆ. ಸೊ ಇಲ್ಲಿ ನಿಮ್ಮ ಹೆಸರನ್ನು ಟೈಪ್ ಮಾಡಿ. Then ನಿಮ್ಮ ಮೊಬೈಲ್ ಸಂಖ್ಯೆನ ಎಂಟ್ರ್ ಮಾಡಿ. ನೆಕ್ಸ್ಟು ನಿಮ್ಮ ಮೊದಲ ಆದ್ಯತೆಯ ಹಾಡಿನ ಹೆಸರು, ಅಂದರೆ ಫಸ್ಟ್ ಪ್ರಿಫರೆನ್ಸ್ ಹಾಡಿನ ಹೆಸರು. ಸೊ ನೀವು ಯಾವ ಹಾಡು ಹೇಳಬೇಕು ಅಂತಿದ್ದೀರಾ ಅದನ್ನು ಇಲ್ಲಿ ಟೈಪ್ ಮಾಡಿ. ಸೇ ಫಾರ್ ಎಕ್ಸಾಂಪಲ್ ನಗು ನಗುತ್ತಾ ನಲಿ ನಲಿ ಅಂತ ಹಾಕ್ತೀನಿ.
ನಗು ನಗುತ್ತಾ ಅಂತ ಹಾಕ್ತೀನಿ. ಸೊ ಇಷ್ಟು ಹಾಕಿದರೆ ಸಾಕು. Then ಆಮೇಲೆ ಇದು ಹಾಡು ಸೋಲೋನೋ ಅಥವಾ ಡ್ಯೂಯೆಟ್ ಯಾವ್ದಾದ್ರು ಒಂದನ್ನು ಟಿಕ್ ಮಾಡಬೇಕು. ಸೊ ಇದು ಸೋಲೋ ಆಗಿರೋದ್ರಿಂದ ಸೋಲೋಗೆ ನಾನು ಟಿಕ್ ಮಾಡ್ತೀನಿ. ಸೊ ಅದು ಟಿಕ್ ಆಗುತ್ತೆ. ನೆಕ್ಸ್ಟು ಡ್ಯೂಯೆಟ್ ಆದರೆ ಅದನ್ನು ನೀವು ಯಾರ ಜೊತೆ ಹಾಡ್ತೀರಾ ಅವರ ಹೆಸರನ್ನು ಇಲ್ಲಿ ಹಾಕಬೇಕು. ಮತ್ತು ಸೋಲೋ ಆದರೆ ಈ ಜಾಗನ ಖಾಲಿ ಬಿಡಿ. ಇದು ಕಂಪಲ್ಸರಿ ಕ್ವಶನ್ ಅಲ್ಲ, ಅಂದರೆ ನೀವು ಆನ್ಸರ್ ಮಾಡಲೇಬೇಕು ಅಂತಿಲ್ಲ. ಸೊ ಹಾಗಾಗಿ ಆ ಸ್ಟಾರ್ ಮಾರ್ಕ್ ಇಲ್ಲ. ಸೊ ಕೆಲವು ಕಡೆ ಎಲ್ಲಿರುತ್ತೆ ಅದನ್ನು ನೀವು ಆನ್ಸರ್ ಮಾಡಲೇಬೇಕು, ಎಲ್ಲಿಲ್ಲ ಅದನ್ನು ಬಿಟ್ಬಿಡಿ. Then ಆಮೇಲೆ ಇಲ್ಲಿ ನೀವು ಆ ಗೂಗಲ್ ಲಿಂಕ್ ಏನಿದೆ ಅದನ್ನು ನೀವು ಯೂಟ್ಯೂಬ್ ಲಿಂಕ್ ಏನಿದೆ ಕರೋಕೆದು ಅದನ್ನು ನೀವು ಆ ಲಿಂಕನ್ನು ಇಲ್ಲಿ ಕೊಡಬೇಕಾಗತ್ತೆ. ಸೊ ಲಿಂಕನ್ನು ಕೊಡೋದು ಹೇಗೆ ಅಂತಂದರೆ ಇದನ್ನು ಮಿನಿಮೈಸ್ ಮಾಡ್ಕೊಳ್ಳಿ, ಅಥವಾ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ಒಂದು ಪ್ಲಸ್ ಅಂತ ಇದೆ, ಇನ್ನೊಂದು ವಿಂಡೋಸ್, ಎಷ್ಟು ವಿಂಡೋಸ್ ಓಪನ್ ಆಗಿದೆ ಆ ನಂಬರ್ ತೋರಿಸ್ತಾ ಇರುತ್ತೆ. ನೀವು ಈಗ ಆಲ್ರೆಡಿ ನಾನು ಓಪನ್ ಮಾಡ್ಕೊಂಡಿರೋದ್ರಿಂದ ಆ ನಂಬರ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಪ್ಲಸ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಇನ್ನೊಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಹೋಗಿ ನೀವು ಯೂಟ್ಯೂಬ್ ಅಂತ ಕೊಡಿ, youtube.com ಅಂತ ಕೊಡಿ, youtube.com ಅಂತ ಕೊಡಿ, ಇಲ್ಲಿ ತೋರಿಸುತ್ತೆ. ಅದು ಮಾಡಿದ ತಕ್ಷಣ ನಿಮಗೆ ಯೂಟ್ಯೂಬ್ ಓಪನ್ ಆಗುತ್ತೆ. ಸೊ ಇಲ್ಲಿ ಒಂದು ಸರ್ಚ್ಗೆ ಆಪ್ಷನ್ ಇರುತ್ತೆ ರೈಟ್ ಸೈಡು, ಇಲ್ಲಿ ರೈಟ್ ಸೈಡು ಇಲ್ಲಿ ನಾನು ಬೆರಳಿಟ್ಟಿದ್ದೀನಿ ಇಲ್ಲಿ. ಸೊ ಇದನ್ನು ಕ್ಲಿಕ್ ಮಾಡಿ ನೀವು ಸರ್ಚ್ ಮಾಡ್ಬೋದು. ನಿಮ್ಗೆ ಯಾವ ಹಾಡು ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಆ ನೇಮ್ ಕೊಟ್ಟರೆ, ಅದ್ರದ್ದು ಕರೋಕೆ ಅಂತ ಕೊಟ್ಟರೆ ಓಪನ್ ಆಗುತ್ತೆ. ಮೋಸ್ಟ್ಲಿ ಇದೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ. ಸೇ ಫಾರ್ ಎಕ್ಸಾಂಪಲ್, ಎಲ್ಲಿದ್ದೆ ಇಲ್ಲಿ ತನಕ ತನಕ ಅಂತ ಹಾಕ್ಬಿಟ್ಟು ಅದ್ರ ಪಕ್ಕ ಕರೋಕೆ ಅಂತ ಹಾಕ್ತೀನಿ. ಹಾಕ್ಬಿಟ್ಟು ಇಲ್ಲಿ ಗೋ ಅಂತ ಕೊಡ್ತೀನಿ. ಸೊ ಗೋ ಅಂತ ಕೊಟ್ಟರೆ then ಆವಾಗ ಅದರದ್ದು ಕರೋಕೆ ಇರ್ತಕ್ಕಂಥ ವೀಡಿಯೋ ಇಲ್ಲಿ ಫಸ್ಟು ತೋರಿಸುತ್ತೆ. ಅದನ್ನು ಪ್ಲೇ ಹೆಂಗೆ ನಾವು ಮಾಡ್ತೀವಿ ಆ ಥರ ಪ್ಲೇ ಮಾಡಿ.
ಈ ಹಬ್ಬದಲ್ಲಿ ಎಲ್ಲರ ಬಾಯಿ.
ಸೊ ಇದು ಬಂದಾದಮೇಲೆ ಇಲ್ಲಿ ಕೆಳಗಡೆ ಶೇರ್ ಅಂತ ಒಂದು ಬಟನ್ ಇರುತ್ತೆ, ಒಂದು ಐಕಾನ್ ಇರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿ. ಸರಿ, ಅದ್ರ ಪಕ್ಕ ದೊಡ್ಡೋಯ್ತು ಡೀಟೇಲ್ಸ್ಗೆ. ಸೊ ಇಲ್ಲಿ ಶೇರ್ ಅನ್ನೋದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಒಂದು ಕಾಪಿ ಲಿಂಕ್ ಅಂತ ಕಾಣುತ್ತೆ.
ಇಲ್ಲಿ ಕಾಪಿ ಲಿಂಕ್ ಅಂತ ಕಾಣುತ್ತೆ. ಸೊ ಈ ಕಾಪಿ ಲಿಂಕನ್ನು ಕ್ಲಿಕ್ ಮಾಡಿ. ಸೊ ಅದು ಆ ಲಿಂಕು ಕಾಪಿ ಆಗಿದೆ ಈಗ. ಸೊ ಮತ್ತು ತಿರ್ಗಾ ಇಲ್ಲಿ ಮೇಲ್ಗಡೆ ಈ 17 ಅಂತ ಏನಿದೆ ಅಂದರೆ 17 ವಿಂಡೋಸ್ ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ ಬೇರೆ ಬೇರೆ ಸಂಬಂಧಪಟ್ಟಿದ್ದು. ಸೊ ಇದನ್ನು ಜಸ್ಟ್ ಕ್ಲಿಕ್ ಮಾಡಿ. Then ಇಲ್ಲಿ ನಿಮ್ಮ ಫಾರಮ್ ಏನು ಆವಾಗಲೇ ಓಪನ್ ಮಾಡಿದ್ರಿ ಅಲ್ಲಿ ಒಂದು ತೋರಿಸುತ್ತೆ, ಆ ವಿಂಡೋನು ತೋರಿಸುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಹಾಡಿನ ಲಿಂಕನ್ನು ಯೂಟ್ಯೂಬಿಂದ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿ ಅಂತ ಏನಿದೆ ಅಲ್ಲಿಗೆ ಬನ್ನಿ. ಅಲ್ಲಿಗೆ ಬಂದು ಹಳೇದು ಯಾವ್ದಾದ್ರು ಇದ್ದರೆ ಅದನ್ನು ಕಂಪ್ಲೀಟ್ ರಿಮೂವ್ ಮಾಡಿ, ಫುಲ್ಲೆಲ್ಲ ಅಳಿಸ್ಬಿಡಿ. ಅದನ್ನು ಮಾಡಿಬಿಟ್ಟು ಇಲ್ಲಿ your answer ಅಂತ ಏನು ಕಾಣುತ್ತೆ ಅಲ್ಲಿ ತನಕ ಮಾಡ್ಕೋಬೇಕು. ಮಾಡಿಕೊಂಡು ಇದ್ರ ಮೇಲೆ ಸುಮ್ಮನೆ ಬೆರಳನ್ನು ಇಟ್ಕೊಳ್ಳಿ ಅಷ್ಟೇ. ಸೊ ಇದರ ಮೇಲೆ ಬೆರಳನ್ನು ಇಟ್ಕೊಳ್ಳಿ ಆ ಆನ್ಸರ್ ಅನ್ನೋದ್ರ ಮೇಲೆ, ಪೇಸ್ಟ್ ಅಂತ ಅದು ಆಟೋಮೆಟಿಕ್ಕಾಗಿ ತೋರಿಸುತ್ತೆ. ಸೊ ಆ ಪೇಸ್ಟನ್ನು ಕ್ಲಿಕ್ ಮಾಡಿ ಆ ಯೂಟ್ಯೂಬ್ ಲಿಂಕು ಆ ಹಾಡ್ದು ಏನಿದೆ ಅದು ಇಲ್ಲಿ ಕಾಪಿ ಆಯಿತು. ನೆಕ್ಸ್ಟು ಸೆಕೆಂಡ್ ಸಾಂಗು ನಿಮ್ಮದು ಯಾವುದಿದೆ ಸೆಕೆಂಡ್ ಸಾಂಗು ಅದನ್ನು ಎಂಟ್ರ್ ಮಾಡಿ, ಅದು ಡ್ಯೂಯೆಟಾ ಅಥವಾ ಸೋಲೋನ ಕ್ಲಿಕ್ ಮಾಡಿ. Then ಆದಮೇಲೆ ನಿಮ್ಮ ಸಹಗಾಯಕರು ಯಾರಿದ್ದಾರೆ ಅದನ್ನು ಮಾಡ್ಕೊಳ್ಳಿ. ಮತ್ತು ತಿರ್ಗಾ ಇದೇ ರೀತಿ ಆ ಹಾಡಿನ ಕರೋಕೆ ಲಿಂಕನ್ನು ಕಾಪಿ ಮಾಡ್ಕೊಳ್ಳಿ, ಯೂಟ್ಯೂಬ್ಗೆ ಹೋಗಿ ಇಲ್ಲಿ ಬಂದು ಪೇಸ್ಟ್ ಮಾಡಿ. ಸೊ ಈ ರೀತಿ ಆದ ಮೇಲೆ ಕೊನೆಯಲ್ಲಿ ನೀವು ಸಬ್ಮಿಟ್ ಬಟನ್ನ ಒತ್ತಬೇಕು. ಒತ್ತಕ್ಕಿಂತ ಮುಂಚೆ ಭಾಳ ಕೇರ್ಫುಲ್ ಆಗಿರಿ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೀವು ಒಂದು ಸಲ ಸಬ್ಮಿಟ್ ಮಾಡಾದಮೇಲೆ ಯಾವುದೇ ಕಾರಣಕ್ಕೂ ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನೀವು ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಕರೆಕ್ಟಾಗೆಲ್ಲ ಫೈನಲೈಸ್ ಮಾಡಿಕೊಂಡು ಆಮೇಲಿಂದ ಈ ಫಾರಮ್ನ ಸಬ್ಮಿಟ್ ಮಾಡಿ. ಸೊ ನಾನೀಗ ಸಬ್ಮಿಟ್ ಕೊಡ್ತಾಯಿದ್ದೀನಿ. ಇಲ್ಲಿ ನಾನು ಹೆಸರನ್ನು ಹಾಕಿಲ್ಲ, ಅಂದರೆ ಆ ಸ್ಟಾರ್ ಮಾರ್ಕ್ ಇರೋ ಕ್ವಶನ್ನಲ್ಲಿ ನೀವು ಆನ್ಸರ್ ಮಾಡಲೇಬೇಕು, ಇಲ್ಲದಿದ್ದರೆ ಅದು ಸಬ್ಮಿಟ್ ಆಗಲ್ಲ. ನಾನು ಸುಮ್ಮನೆ XYZ ಅಂತ ಹಾಕ್ತೀನಿ ಒಂದು ನೇಮನ್ನು, ಮೊಬೈಲ್ ಸಂಖ್ಯೆ ಯಾವುದೋ ಒಂದು ಹಾಕ್ತೀನಿ, ನನ್ನದೇ ನಂಬರ್ ಎಂಟ್ರ್ ಮಾಡ್ತೀನಿ 9845809877. ಸೊ ಇದನ್ನು ಹಾಕ್ತೀನಿ ಮಾಡಿ. Then ಬಾಕಿ ಎಲ್ಲದಕ್ಕೂ ಆ ಸ್ಟಾರ್ ಮಾರ್ಕ್ ಅಂದರೆ ಕಂಪಲ್ಸರಿ ಕ್ವಶನ್ಸ್ಗೆಲ್ಲ ಆಗಿದೆ. ಸೊ ಈಗ ನಾನು ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಟ್ಟಾದಮೇಲೆ ಇಲ್ಲಿ ಒಂದು ನಿಮಗೆ ಬರುತ್ತೆ, ನೀವು ಫಾರಮನ್ನು ಕಳುಹಿಸಿದ್ದೀರಿ ವಂದನೆಗಳು ಅಂತ ಬರುತ್ತೆ ನಿಮಗೆ. ಸೊ ಅಂತಂದರೆ ಈಗ ಆ ನಿಮ್ಮ ಫಾರಮ್ಮು ಸಬ್ಮಿಟ್ ಆಯಿತು. ಸೊ ಮತ್ತೆ ತಿರ್ಗಾ ನೀವು ವಾಪಸ್ ಬರ್ಬೋದು. ಮತ್ತೆ ತಿರ್ಗಾ ನೀವೆಲ್ಲಿ ಸ್ಟಾರ್ಟ್ ಮಾಡಿದರೆ ಅಲ್ಲಿಂದ ಅಲ್ಲಿಗೆ ಬರ್ತೀರಾ. ಸಪೋಸ್ ನಾನೀಗ ಎಡಿಟ್ ಮಾಡಬೇಕು, ಮತ್ತೆ ತಿರ್ಗಾ ಇನ್ನೊಂದು ಸಲ ಏನಾದ್ರು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಮತ್ತೆ ತಿರ್ಗಾ ಅದನ್ನು ನಾನು ಕ್ಲಿಕ್ ಮಾಡಿದರೆ ಆ ಫಾರಮ್ ಓಪನ್ ಆಗುತ್ತೆ. ಓಪನ್ ಆದಾಗ ಅಲ್ಲಿ ಏನು ಬರುತ್ತೆ ಒಂಚೂರು ನೋಡೋಣ.
ಸೊ ಏನು ಬರ್ತಿದೆ? You have already responded, ನೀವು ಫಾರಮನ್ನು ಕಳುಹಿಸಿದ್ದೀರಿ, ವಂದನೆಗಳು, ಮುಗೀತು. ಅಂತಂದರೆ ನೀವು ಇದನ್ನು ಒಂದೇ ಸಲ ಮಾತ್ರ ಫಿಲಪ್ ಮಾಡಲಿಕ್ಕೆ ಸಾಧ್ಯ ಇದೆ. ಇದನ್ನೇ ನಾನು ಪದೇ ಪದೇ ಹೇಳ್ತಿದ್ದೆ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ನೀವು ಒಂದು ಸಲ ಮಾತ್ರ ಸಬ್ಮಿಟ್ ಮಾಡೋಕ್ಕೆ ಸಾಧ್ಯ, ಆಮೇಲಿಂದ ಇದನ್ನು ನೀವು ಚೇಂಜ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ರೀತಿ ನೀವು ಮಾಡಬೇಕು, ಫಾರಮ್ನ ಸಬ್ಮಿಟ್ ಮಾಡಿ ಕಳಿಸ್ಬೇಕು. I think ಇದು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಕೇರ್ಫುಲ್ಲಾಗಿ ಫಾರಮ್ನ ಸಬ್ಮಿಟ್ ಮಾಡಿ. ಬಟ್ ಏನು ಅಂತಂದರೆ, ನಿಮಗೆ ಈ ಲಿಂಕನ್ನು ನಾನು ಕಳಿಸ್ಬೇಕು ಅಂತಂದರೆ ನೀವು ಫಸ್ಟು ಹಣವನ್ನು ಕಳಿಸಿರಬೇಕು. ಕಳಿಸ್ಬಿಟ್ಟು ಅದರದ್ದು ಸ್ಕ್ರೀನ್ಶಾಟನ್ನು ನನಗೆ ಕಳಿಸಿ. ಆ ಸ್ಕ್ರೀನ್ಶಾಟ್ ಯಾರಿಗೆ ಬಂದಿರುತ್ತೆ ನಾನು ಅವರಿಗೆ ಈ ಲಿಂಕನ್ನು ಕಳಿಸ್ತಾ ಹೋಗ್ತೀನಿ. ಅದು ಆಟೋಮೆಟಿಕ್ಕಾಗಿ ನನಗೆ ಕಂಪ್ಲೀಟ್ ಡೇಟಾ ಬಂದು ನನ್ನ ಸಿಸ್ಟಮಲ್ಲಿ ಕೂತ್ಕೊಂಡಿರುತ್ತೆ. ಆಟೋಮೆಟಿಕ್ಕಾಗಿ ಅದು ಡೌನ್ಲೋಡ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಒಂದು ಲಿಸ್ಟ್ ಪ್ರಿಪೇರ್ ಆಗುತ್ತೆ. So everything is programmed ನಾವು. ಸೊ ಎಲ್ಲರೂ ಕೂಡ ದಯವಿಟ್ಟು ಆದಷ್ಟು ಬೇಗ ಕಳಿಸ್ಕೊಡಿ. ಮತ್ತೊಮ್ಮೆ ಎಲ್ರಿಗೂ 35 ಸಾಂಗ್ಸ್ಗೆ ಮಾತ್ರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು. ಸೊ ಹಾಗಾಗಿ 35 ಸಾಂಗ್ ಆದಮೇಲೆ ಯಾವುದೇ ಸಾಂಗ್ ಬಂದ್ರೂ ಅದನ್ನು ಕನ್ಸಿಡರ್ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಆದಷ್ಟು ಬೇಗ ಕಳಿಸ್ಕೊಡಿ. Thank you, thank you very much.